ಮುಖ್ಯಮಂತ್ರಿಯವರಿಗೆ ನಾನು ಪತ್ರ ಬರೆದಿದ್ದೇನೆ ಮತ್ತು ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ದೇವೇಗೌಡರು ಕೂಡ ಬರೆದಿದ್ದಾರೆ. ಸುಮಾರು ಒಂಬತ್ತು ಸಾವಿರದ ಆರುನೂರು ಎಕರೆ, ಯಾಕೆಂದರೆ ಇದೆಲ್ಲ ಫರ್ಟೈಲ್ ಲ್ಯಾಂಡು, ರೈತರುಗಳು ಬ ಬೆಳೆ ಬೆಳೆ ಬೆಳೀತಾ ಇದ್ದಾರೆ.
ನೀರಾವರಿ ಜಮೀನು.
ನನ್ನ ನಂತರ ಇನ್ನೊಂದೇನಾಗಿದೆ, ಈಗ ಆಲ್ರೆಡಿ ನೋಡಿ ರಾಮನಗರ ಜಿಲ್ಲೆ ಸಿರಿಕಲ್ಚರು ರೇಷ್ಮೆನಲ್ಲಿ ಮೊದಲನೇ ಸ್ಥಾನದಲ್ಲಿತ್ತು, ಈಗ ಎರಡನೇ ಸ್ಥಾನಕ್ಕೆ ಬಂದಿದೆ. ಈಗ ಇಂಥ, ಯಾಕೆಂದರೆ ಭೂಮಿ ಅನ್ನೋದು ಅವರು ತಲೆತಲಾಂತರಕ್ಕೆ ಇರತಕ್ಕಂಥ ಒಂದು ಸ್ವತ್ತು. ಈಗಾಗಲೇ ಈಗ ಹಲವಾರು ಈಗ ರೈತರು ನಾವು ಬೆನ್ನೆಲುಬು ಅಂತೀವಿ, ರೈತರು ನಮ್ಮ ದೇಶದ ಇದು ಬೆನ್ನೆಲುಬು ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಸಿ ಅವ್ರ ಬೆನ್ನೆಲುಬನ್ನು ಅವ್ರ ಬೆನ್ನನ್ನು ಮುರಿಬಾರ್ದು. ಅಂದರೆ ಅವ್ ರೈತರೇ ಬೇಡ ಅಂದಾಗ ಇದು ಏನಕ್ಕೆ ಬೇಕು? ಈಗಲೇ ಈ ಟೌನ್ಶಿಪ್ಪು ಮಾಡೋದ್ರಿಂದ ಏನೂ ಅನುಕೂಲ ಆಗಲ್ಲ. ಈಗಲೇ ಬೆಂಗಳೂರಲ್ಲೆಲ್ಲ ಖಾಲಿ ಇದೆ, ಸೈಟ್ಗಳು ಖಾಲಿ ಇದೆ, ಅಪಾರ್ಟ್ಮೆಂಟ್ ಖಾಲಿ ಇದೆ, ಮತ್ತು ಇಂಡಸ್ಟ್ರಿಯಲ್ ಪಾರ್ಕ್ ಅಂತ ಏನಿದೆ ನೀವು ನೋಡ್ಬೋದು. ಕೆಲವೆಲ್ಲ ಬಿಡದಿ ಇಂಡಸ್ಟ್ರಿಯಲ್ ಪಾರ್ಕ್ ಆಗ್ಬೋದು, ದಾಬಾಸ್ಪೇಟೆ ಇಂಡಸ್ಟ್ರಿಯಲ್ ಪಾರ್ಕ್ ಆಗ್ಬೋದು, ಹಾರೋಹಳ್ಳಿ ಪ ಇಂಡಸ್ಟ್ರಿಯಲ್ ಪಾರ್ಕ್ ಆಗ್ಬೋದು. ಅದ್ರ ಒಳಗಡೆ ಹೋಗಿ ನೋಡಿದರೆ ಇನ್ನೂ ಸುಮಾರು ಖಾಲಿ ಇದೆ, ಯುಟಿಲೈಸೇ ಆಗಿಲ್ಲ. ಅದು ಎಲ್ಲ ಆಡಿಟ್ ಆಗಬೇಕು. ಅಂದರೆ ಹಿಂದೆ ಕೂಡ ಇದೇ ರೀತಿ ಆಗಿತ್ತಂತೆ, ಏನು ಇಲ್ಲಿ ಸ್ವಾಧೀನ ಪ ಪಡ್ಕೋ ಪಡಿಸ್ಕೋಬೇಕು ಅನ್ನುವ ಉದ್ದೇಶ ಇತ್ತು ಅಂತ. ಆವಾಗ ರೈತರು ಪ್ರತಿಭಟನೆ ಮಾಡ್ತಾರೆ, ಆಗ ಬಿಟ್ಟಾಯಿತು. ಸೊ ರೈತರು ರೈತರು ವಿರುದ್ಧ ಆಗಬಾರ್ದು. ಸಿ ಏನೇ ಆಗಲಿ ನಮ್ಮ ರೈತರು ನಮ್ಮ ಈ ದೇಶದ ಬೆನ್ನೆಲುಬು ಅಂತ ನಾವು ಪದೇ ಪದೇ ಹೇಳ್ತಾನೆ ಇದೀವಲ್ಲ. ಸೊ ರೈತರು ವಿರುದ್ಧ ಈಗ ರೈತರೇ ಬೇಡ ಅಂದಾಗ ಇದೇನಕ್ಕೆ ಬೇಕು? ಸೊ ಇದನ್ನು ಕೈ ಬಿಡಬೇಕು ಅಂತ ನಾವು ಸರ್ಕಾರವನ್ನು ಆಗ್ರಹಿಸ್ತೇವೆ.
ಸರ್, ಇದೇ ಅಂಶಗಳನ್ನ ಇಟ್ಕೊಂಡು ಸರ್, ಇಷ್ಟೆಲ್ಲ ಅಂಶಗಳು ನೀವು ಹೇಳಿದ್ರಲ್ಲ ಸರ್, ಇಷ್ಟೆಲ್ಲ ಅಂಶಗಳು ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿರಲಿಲ್ಲ, ಯಾಕೆ ಮಾಡಿದ್ರು ಅಂತ ಕುಮಾರಸ್ವಾಮಿ ವಿರುದ್ಧನೇ ಡಿ ಕೆ ಶಿವಕುಮಾರ್ ಅವರು ತಿರುಗಿಸ್ತಾ ಇರುವಂತದ್ದು ಸರ್.
ಇಲ್ಲ ಇಲ್ಲ, ಕುಮಾರಸ್ವಾಮಿಯವರು ಮಾಡಬೇಕು ಅನ್ನುವ ಪ್ರಸ್ತಾಪನೆ ಇತ್ತು, ಆದರೆ ರೈತರು ಪ್ರತಿಭಟನೆ ಮಾಡಿದಾಗ ಬಿಟ್ಟರು. ಈಗಲೂ ಅಷ್ಟೇ, ಈಗಲೂ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇವರು ಬಿಡಲಿ. ಈಗ ಅವ್ರು ಬಿಟ್ಟರು, ಅವ್ರು ಬಿಟ್ಟರು, ಈಗ ಇವರು ಬಿಡಲಿ.
ಒಳ್ಳೆ ಬೆಲೆ ಕೊಡಿಸ್ತೀವಿ ಅನ್ನೋಂಥದ್ದು ಕೂಡ ಹೇಳ್ತಿದ್ದಾರೆ ಸರ್, ಅವರ ಬದುಕನ್ನು ಹಸನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ನೋಡಿ, ಈಗ ಎಷ್ಟೋ ಜನ ನೋಡ್ಬೋದು, ಈ ಜಮೀನು ಮಾಲೀಕರು ಈಗ ದುಡ್ಡಿನ ಆಸೆಗೆ ಒಂದ್ಸರಿ ಕೊಟ್ಟರೆ ಅವರ ನೆಕ್ಸ್ಟ್ ಜನ್ರೇಷನ್ನು, ಮುಂದಿನ ಜನ್ರೇಷನ್ನು ಅದೇ ಅದೇ ಎಲ್ಲೋ ಒಂದು ಕಂಪ್ನಿನಲ್ಲಿ ಗಾರ್ಡಾಗಿ, ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡಬೇಕಾಗತ್ತೆ ಯಾವಾಗಲೂ. ಯಾಕೆಂದರೆ ಭೂಮಿ ಅದು ಯಾವಾಗಲೂ ಯಾವುದು ಕದಿಯಲಾಗದ ಒಂದು ಸಂಪತ್ತು. ಅಂದರೆ ಈ ಸೂರ್ಯಚಂದ್ರ ಇರೋ ತನಕ ಅದ್ರ ಸಂಪತ್ತು ಎಲ್ಲ ಜನ್ರೇಷನ್ಗೂ ಇರುತ್ತೆ. ಅದರ ಮತ್ತೆ ಅವಶ್ಯಕತೆ ಇಲ್ವಲ್ಲ. ಈಗ ಬೆಂಗಳೂರನ್ನೇ ನಾವು, ಬೆಂಗಳೂರಲ್ಲೇ ಎಷ್ಟು ಖಾಲಿ ಇದೆ. ಈಗ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳಿದರು ಸುಮಾರು ಎರಡು ಲಕ್ಷ ಅಪಾರ್ಟ್ಮೆಂಟ್ ಖಾಲಿ ಇದೆ, ಎಲ್ಲೋದ್ರೂ ಖಾಲಿ ಇದೆ. ಈಗ ಅದನ್ನು ಫಸ್ಟ್ ಫಿಲಪ್ ಮಾಡಲಿ. ಇಂಡಸ್ಟ್ರಿಯಲ್ ಪಾರ್ಕ್ಗಳು ಎಕ್ಸಿಸ್ಟಿಂಗ್ ಏನಿದೆ ಅದನ್ನು ಫಿಲಪ್ ಮಾಡಲಿ. ಸೊ ಆ ರೀತಿ ಅದರಿಂದ ರೈತರು ವಿರ್ ರೈತರು ಬೇಡ ಅಂದಮೇಲೆ ಬಿಟ್ಬಿಡಬೇಕು. ನಾವು ರೈತರಿಗೆ ಬೆಲೆ ಕೊಡಬೇಕು. ಯಾಕೆಂದರೆ ನಾವು ಯಾವಾಗಲೂ ರೈತರು, ನಮ್ಮ ರೈತರು ಇಂದನೇ ನಮ್ಮ ದೇಶ, ಇದು ರೈತಾಪಿ ದೇಶ, ಇದು ಕೃಷಿ ಆಧಾರಿತ ದೇಶ ಅಂತ ಎಲ್ಲ ಹೇಳ್ತೀವಲ್ವ, ಸೊ ಅದರಿಂದ ಬಿಡಬೇಕು. ರೈತರು ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲ ಬೆಂಬಲ ಕೊಡ್ತೀವಿ.
Okay, thank you.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.